ಎಲ್ಲರಿಗೂ ನಮಸ್ಕಾರ, Manjushreeskairuchiಗೆ ಸ್ವಾಗತ. ಇವತ್ತು ನಾನು ತುಂಬ ಸಿಂಪಲ್ ಆಗಿರುವಂತಹ, ಟೇಸ್ಟಿಯಾಗಿರುವಂತಹ, ಮಳೆಗಾಲದಲ್ಲಿ ಮಾಡುವಂತಹ ಒಂದು ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಮಲೆನಾಡಿನವರಿಗೆ ಇದೇನು ಹೊಸ ರೆಸಿಪಿ ಏನಲ್ಲ, ಆದರೆ ಗೊತ್ತಿಲ್ಲದೆ ಇದ್ದವರು ಖಂಡಿತವಾಗ್ಲೂ ಇದನ್ನು ಮಾಡ್ಕೊಳ್ಳಿ. ಕೆಸುವಿನ ದಂಟಿನ ಸಾಸಿವೆ. ಕೆಸುವಿನ ಎಲೆ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಅದರ ದಂಟಿನಿಂದ ಮಲೆನಾಡಿನಲ್ಲಿ ಪದಾರ್ಥಗಳನ್ನೆಲ್ಲ ಮಾಡ್ತಾರೆ. ಆ ದಂಟನ್ನು ಉಪಯೋಗಿಸಿ ನಾನಿವತ್ತು ಸಾಸಿವೆಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹೇಗೆ ಮಾಡೋದು ಬನ್ನಿ ನೋಡೋಣ. ಇಲ್ಲಿ ನಾನು ಕೆಸುವಿನ ದಂಟನ್ನು ತಗೊಂಡಿದ್ದೀನಿ. ಈ ರೀತಿಯಲ್ಲಿ ಇರುತ್ತೆ. ಇನ್ನು ಹಾಲ್ಗೆಸು ಅಂತಂದರೆ ದಪ್ಪ ದಪ್ಪ ಇರುತ್ತೆ. ಇದು ಕರಿಗೆಸು ಅಂತ ಕರೀತಾರೆ. ಅದರ ದಂಟನ್ನು ತೆಗೆದು ಅದರ ಮೇಲಿನ ಸಿಪ್ಪೆಯನ್ನು ನಾವು ನಾರನ್ನು ತೆಕ್ಕೋಬೇಕು. ಇಲ್ಲದೆ ಹೋದರೆ ಮಾಡೋದಕ್ಕೆ ಬರೋದಿಲ್ಲ. ಆ ನಾರನ್ನೆಲ್ಲ ತೆಗೆದು ಸಣ್ಣದಾಗಿ ಹೆಚ್ಚಿ ಇಟ್ಕೋಬೇಕು. ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಕೆಸು ತುಂಬ ಸಿಗುತ್ತೆ, ಕೆಸುವಿನ ದಂಟು ಕೂಡ ಸಿಗುತ್ತೆ. ನಿಮಗೆ ಆರಾಮಾಗಿ ಮಾಡ್ಕೋಬೋದು. ಈ ಕೆಸುವಿನ ದಂಟಿನಿಂದ ದೋಸೆ ಕೂಡ ಅಲ್ಲೆಲ್ಲ ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸಾರನ್ನು ಕೂಡ ಮಾಡ್ತಾರೆ. ತುಂಬ ವೆರೈಟಿ ಅಡುಗೆಗಳನ್ನು ಮಲೆನಾಡಿನಲ್ಲಿ ಮಾಡ್ತಾರೆ. ಈ ರೀತಿ ಸಿಪ್ಪೆಯನ್ನೆಲ್ಲ ತೆಗೆದು ಸಣ್ಣದಾಗಿ ಹೆಚ್ಚಿ ಇಟ್ಕೋಬೇಕು. ನಂತರ ಇದನ್ನು ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ನೀರು, ಉಪ್ಪು ಮತ್ತು ಹುಳಿಯನ್ನು ಹಾಕಿ ಇದನ್ನು ಚೆನ್ನಾಗಿ ಬೇಯಿಸಬೇಕು. ತುಂಬ ಬೇಗ ಬೆಂದುಬಿಡುತ್ತೆ. ಹುಳಿಯನ್ನು ಹಾಕಬೇಕು, ಇಲ್ಲದೆ ಹೋದರೆ ನಾಲಿಗೆ ತುರಿಸುತ್ತೆ. ಕೆಸುವು ಅಂದ ತಕ್ಷಣ ಹಾಗೆ ತುರಿಸುತ್ತೆ. ಅದಕ್ಕೋಸ್ಕರ ಆ ತುರಿಸುವಿಕೆಯನ್ನು ತೆಗೆಯೋದಕ್ಕೋಸ್ಕರ ನಾವು ಇದಕ್ಕೆ ಹುಳಿಯನ್ನು ಹಾಕಿ ಚೆನ್ನಾಗಿ ಬೇಯಿಸಬೇಕು. ಉಪ್ಪು ಹುಳಿಯನ್ನು ಹಾಕಿ ಚೆನ್ನಾಗಿ ಇದನ್ನು ಬೇಯಿಸಬೇಕು. ಸಾಸಿವೆಯ ಮಸಾಲೆಯನ್ನು ನಾವಿಲ್ಲಿ ಮಾಡ್ಕೊಳ್ಳೋಣ. ಇದಕ್ಕೆ ಹಸಿ ತೆಂಗಿನ ತುರಿ, ಸಾಸಿವೆ, ಮಸ್ಟರ್ಡ್ ಸೀಡ್ ಅಂತ ಕರೀತಾರಲ್ಲ ಸಾಸಿವೆ, ನಾವು ಒಗ್ಗರಣೆಗೆಲ್ಲ ಹಾಕ್ತೀವಿ ಆ ಸಾಸಿವೆ, ಹಸಿಮೆಣಸು ಮತ್ತು ಅರಿಶಿಣವನ್ನು ಹಾಕಿ ನುಣ್ಣಗೆ ರುಬ್ಬಿ ಪೇಸ್ಟನ್ನು ಮಾಡ್ಕೋಬೇಕು. ಇದನ್ನು ಬೇಯಿಸೋದಿಲ್ಲ, ಅದಕ್ಕೋಸ್ಕರ ಎಷ್ಟು ನುಣ್ಣಗೆ ಸಾಧ್ಯವೋ ಅಷ್ಟು ನುಣ್ಣಗೆ ರುಬ್ಬಿ ಇಟ್ಕೋಬೇಕು. ಆದಷ್ಟು ಹಸಿ ಥರ ತೆಂಗಿನಕಾಯಿಯನ್ನು ಬಳಸ್ಕೊಳ್ಳಿ. ಈ ರೀತಿಯಲ್ಲಿ ರುಬ್ಬಿ ಪೇಸ್ಟನ್ನು ಮಾಡ್ಕೋಬೇಕು.
ಇಲ್ಲಿ ಕೆಸುವಿನ ದಂಟು ಚೆನ್ನಾಗಿ ಬೆಂದಿದೆ. ಇಲ್ಲಿ ಭಾಗ ಮತ್ತು ನೀರನ್ನು ಬೇರೆ ಬೇರೆ ಮಾಡಬೇಕು. ನೀರನ್ನು ಚೆಲ್ಲಬೇಕು, ಭಾಗವನ್ನು ಮಾತ್ರ ತೆಕ್ಕೊಂಡು ಇಟ್ಕೋಬೇಕು. ಚೆನ್ನಾಗಿ ಬೆಂದಿದೆ. ಇದನ್ನು ಮಾತ್ರ ತೆಗೆದು ಒಂದು ಸಪ್ರೇಟಾದ ಪಾತ್ರೆಗೆ ಹಾಕ್ಕೋಬೇಕು. ಈ ರೀತಿಯಲ್ಲಿ ನೀರನ್ನು ಖಂಡಿತವಾಗ್ಲೂ ಹಾಕ್ಕೋಬಾರ್ದು, ಎಲ್ಲ ನೀರನ್ನು ಸೋಸಬೇಕು. ಸಾಸಿವೆಯನ್ನು ಇಲ್ಲಿ ಕುದಿಸೋದಿಲ್ಲ. ಬೆಂದಿರುವಂತಹ ಕೆಸುವಿನ ದಂಟಿನ ಭಾಗಗಳು, ನಾವು ರುಬ್ಬಿರುವಂತಹ ಮಿಶ್ರಣ, ಮೊಸರು, ಸಿಹಿ ಮೊಸರನ್ನು ಹಾಕಬೇಕು. ಹಾಗೆ ಇಲ್ಲಿ ಬೆಲ್ಲವನ್ನು ಕೂಡ ನಾನಿಲ್ಲಿ ಹಾಕಿದ್ದೀನಿ. ಎರಡು ರೀತಿಯಲ್ಲಿ ಮಾಡ್ತಾರೆ. ಒಂದು ಖಾರ ಒಂದೇ ಮಾಡ್ತಾರೆ, ಬೆಲ್ಲವನ್ನು ಹಾಕೋದಿಲ್ಲ. ಬೆಲ್ಲವನ್ನು ಹಾಕಿ ಕೂಡ ಮಾಡ್ತಾರೆ. ನಾನಿಲ್ಲಿ ಬೆಲ್ಲವನ್ನು ಸೇರಿಸಿ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ಇದು ಬೆಲ್ಲವನ್ನು ಸೇರಿಸೋದ್ರಿಂದ ನಮಗೆ, ನೀವು ಮಾವಿನ ಹಣ್ಣಿನ ಸಾಸಿವೆಯನ್ನು ಮಾಡ್ತಿರಲ್ಲ, ಅದೇ ರೀತಿಯಲ್ಲಿ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿ ಮಾವಿನ ಹಣ್ಣಿನ ಬದಲಿಗೆ ನಾವು ಕೆಸುವಿನ ದಂಟನ್ನು ಬೇಯಿಸಿ ಹಾಕ್ಕೊಳ್ತಾ ಇದ್ದೀವಿ. ನಾನು ಮೊದಲೇ ಹೇಳಿದ ಹಾಗೆ ಸಿಹಿ ಇಷ್ಟ ಇಲ್ಲದೆ ಇರೋರು ಅಥವಾ ಸಿಹಿ ಬೇಡ ಅನಿಸೋರು ಬರೇ ಖಾರ ಹಸಿಮೆಣಸನ್ನು ಹಾಕಿ ರುಬ್ಬಿ ಹಾಗೆ ಕೂಡ ಮಾಡ್ಕೋಬೋದು, ಬೆಲ್ಲವನ್ನು ಹಾಕೋ ಅಗತ್ಯ ಇಲ್ಲ. ಈ ರೀತಿಯಲ್ಲಿ ಚೆನ್ನಾಗಿ ಮಿಶ್ರ ಮಾಡಬೇಕು. ಕೊನೆಯಲ್ಲಿ ಉದ್ದಿನಬೇಳೆ, ಸಾಸಿವೆ, ಇಂಗು ಮತ್ತು ಕೆಂಪು ಮೆಣಸನ್ನು ಸೇರಿಸಿ ಒಗ್ಗರಣೆಯನ್ನು ಮಾಡಿ ಕೊನೆಯಲ್ಲಿ ಇದಕ್ಕೆ ಹಾಕಬೇಕು. ಆ ಒಗ್ಗರಣೆಯನ್ನು ಇದಕ್ಕೆ ಸೇರಿಸಬೇಕು. ಚೆನ್ನಾಗಿ ಮಿಶ್ರ ಮಾಡಬೇಕು. ಇದು ಅನ್ನದ ಜೊತೆಗೆ ತುಂಬ ಚೆನ್ನಾಗಿರುವಂತಹ ಒಂದು ಪದಾರ್ಥ, ತುಂಬ ಚೆನ್ನಾಗಿರುತ್ತೆ. ಮಾಡಿಕೊಂಡು ನನಗೆ ಫೀಡ್ಬ್ಯಾಕನ್ನು ಹೇಳಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತು ಕಮೆಂಟ್ ಮಾಡಿ, ಹಾಗೆ ಎಲ್ಲರ ಜೊತೆ ಶೇರ್ ಮಾಡಿ. Thank you.